ಬರ್ರಿ ಬರ್ರಿ.
ಸ್ವಲ್ಪ ಸರ್ ಹಿಂದೆ ಬರ್ರಿ, ಹಿಂದೆ ಬರ್ರಿ.
ಅಧ್ಯಕ್ಷ ಮುಂದೆ ಬರ್ರಿ.
ಹಿಂದೆ ಬರ್ರಿ ಎಲ್ಲರೂ ಮೊಬೈಲ್.
ವಿಶ್ವನಾಥ, ಬರ್ರಿ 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 ಕಡೆ ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ.
ಜರ ಹಿಂದೆ ಬರ್ರಿ.
ಯಾಕಂದ್ರೆ ಜಿಲ್ಲಾದಂತೂ ಏನು ಹೇಳೋ ಪ್ರಶ್ನೆ ಇಲ್ಲ ರೀ. ಎಲ್ಲ ನಿಮ್ಗೆ ಗೊತ್ತಿಲ್ಲ, ಅದನ್ನೇ ನಾವು ಹೆಚ್ಚು ಮಾಡಂಗಿಲ್ಲ. ಯಾಕೆ ನಮಗೆ ಜಾಸ್ತಿ ಇಂಟ್ರೆಸ್ಟೆಡ್ ಅದೇವಿ. ಬಟ್ ನಮಗೆ ಬೇಕಾದದ್ದು ಇಲ್ಲೆಲ್ಲ ನಾವು ಹೋರಾಟ ಮಾಡ್ತೀವಿ, ಅದು ನಮ್ಗೆ ಹೋಗೈತಿ, ಜಿಲ್ಲಾ ತುಂಬ ಹೋಗೈತಿ.
ಅಲ್ಲಿ ಅಲ್ಲೇ
ಸಿ ಎಂ ಅದಕ್ಕೆ ನಾವು ಅಜ್ಜರ ಅಜ್ಜರ ನೇತೃತ್ವದಲ್ಲಿ ನಾವೆಲ್ಲ ಬಾರ್ ಅಸೋಸಿಯೇಷನ್ ನಾವೆಲ್ಲ ಬರ್ತೀವಿ. ಅದಕ್ಕೆ ನೀವು ಒಂದು ಡೆಲಿಗೇಷನ್ ಫಿಕ್ಸ್ ಮಾಡಿ ನಮಗೆ ಶಾರ್ಟ್ ಟೈಮ್. ಯಾಕಂದ್ರೆ ಡಿಸೆಂಬರ್ ಮೂವತ್ತೊಂದರೊಳಗೆ ಇದರ ಪ್ರೊಸೆಸ್ ಮುಗೀತು ಮುಗೀತು ಮುಗಿಲಿಲ್ಲ ಏನು ಎರಡು ವರ್ಷ ಅದಕ್ಕೆ ನೀರು ಹರಿಸಬೇಕಾಗಿತ್ತು ನಾವು. ಅದಕ್ಕೆ ನಿಮ್ಗೆ ರಿಕ್ವೆಸ್ಟ್ ಏನಂದ್ರೆ, ನೀವು ಗೋಕಾಕ್ ಜಿಲ್ಲೆ ಚಾಲನಾ ಸಮಿತಿ ಇದರ ನೇತೃತ್ವದೊಳಗೆ ನಾವು ಡೆಲಿಗೇಷನ್ ಬರ್ತೀವಿ. ಹಜಾರು ವಕೀಲರು ಎಲ್ಲ ಕೊಡ್ತೀವಿ, ನ್ಯಾಯವಾದಿ ಸಂಘ ಇರ್ತೈತಿ, ಅಜ್ಜಾರ ನೇತೃತ್ವ, ಇಡೀ ಎಲ್ಲ ವ್ಯಾಪಾರಸ್ಥರು, ಮುನ್ಸಿಪಾಲಿಟಿ ಮೆಂಬರ್ಸ್, ಅದು ಟೋಟಲಿ ತಾಲೂಕು, ಮೂಡ್ಲಿ, ಗೋಕಾಕ್ ತಾಲೂಕು ಜನ ಎಲ್ಲ ಬರ್ತೀವಿ. ಬಟ್ ನೀವು ಒಂದು ಡೇಟ್ ಫಿಕ್ಸ್ ಮಾಡಿ, ಇಂಥದ್ದು ಸೇಮ್ ಅಪಾರ್ಟ್ಮೆಂಟ್ ನೀವು ತೊಗೊಂಡಿರಂದ್ರೆ ಅವತ್ತಿಗೆ ನಾವು ಇಂಥ ನಾವೆಲ್ಲ ಬರೋ ವ್ಯವಸ್ಥೆ ಮಾಡ್ಕೋತೀವಿ. ನಮಗೆ ಅಲ್ಲಿ ಡೆಲಿಗೇಷನ್ ಕೂತು ಒಂದು ಅರ್ಧ ತಾಸು ಕೂತು ಅವ್ರ ಜೊತೆ ಚೆನ್ನಾಗಿ ಮಾತಾಡಿ ಡಿಸೆಂಬರ್ ಮೂವತ್ತರೊಳಗೆ ಅದು ಜಿಲ್ಲಾ ರಚನೆ ಆಗುವಂಥ ಸ್ಥಿತಿ ಒಳಗೆ ಅದು ಸಂಪೂರ್ಣ ಜವಾಬ್ದಾರಿ ನಿಮ್ಮ ಮೇಲೆ ಹಾಕ್ತೀವಿ ನಾವು, ನಿಮ್ಮ ಜವಾಬ್ದಾರಿ.
ಅಲ್ಲಿ ಟೈಮ್ ಟೈಮ್ ಅಡ್ಜಸ್ಟ್ ಮಾಡೋಣ.
ಹಾಂ, ಟೈಮ್ ನೀವು ಡೇಟ್ ಫಿಕ್ಸ್ ಮಾಡಿ ಕೊಟ್ಟದ್ರಲ್ಲಿ ಡೆಲಿಗೇಷನ್ ಎಲ್ಲ ಕೂಡ ಬರ್ತೀವಿ. ನೀವು ನಮ್ಮನ್ನ ಅವ್ರಿಗೆ ಭೇಟಿ ಮಾಡಿಸಿ ಮತ್ತು ನಾವು ಭೇಟಿ ಮಾಡಿಸೋದೇನ್ರಿ, ಸುಮ್ಮನೆ ಒತ್ತಡ ಹಾಕೋ ಸಲುವಾಗಿ ಮಾಡೋ ಸಂಪೂರ್ಣ ಜವಾಬ್ದಾರಿ ನೀವು ಬರ್ತದೆ. ನಾವು ಹುಟ್ಟಿದ್ರೆ ಹೇಳೋದು ಅದ ಹೇಳ್ತೀನಿ ನೀವು.
ಮಾಡೋಣ, ಟೈಮ್ ಕೊಡ್ತೀನಿ ಬರಕ್ಕೆ ನಿಮ್ಗೆ.
ಮತ್ತು ನೀವು ಈಗಾಗಲೇ ಸಾಕಷ್ಟು ಶಾಸಕರ ಜೊತೆ ಮೀಟಿಂಗು ಮಾಡಿದಿರಿ, ಮತ್ತು ಅವರೆಲ್ಲ ನಿಮ್ಮ ಜೊತೆಗೂ ಅವರು ಒಪ್ಪಿಗೆ ಐತಿ,
ಅದೇ
ಹಾಂ, ಎಲ್ಲ ಎಲ್ಲರೂ ಒಪ್ಪಿಗೆ ಎಲ್ಲರಿಗೂ ಒಪ್ಪಿಗೆ ಐತಿ.
ಮತ್ತು ಅಭಿವೃದ್ಧಿ ದೃಷ್ಟಿಯಿಂದ ಮಾಡಬೇಕಾಗಿತ್ತು.
ಮತ್ತು ಒಂದು ಏನು ಈಗ ಏನಾದರೂ ನೀವು ಮುತುವರ್ಜಿ ವಹಿಸಿ ಎಲ್ಲರನ್ನೂ ಕೋಆರ್ಡಿನೇಷನ್ ಮಾಡಿ ಎಲ್ಲರನ್ನು ಮನವೊಲಿಸಿ ಒಂದು ಪ್ರೊಸೆಸ್ ಮಾಡಿದ್ರೆ ಅದು ಸಾಧ್ಯ ಐತಿ. ಈಗ ಸ್ಲಿಪ್ ಆಯ್ತು, ಮುಂದಿನ ಎರಡು ವರ್ಷ ಪೂರ ಅದಕ್ಕೆ. ಯಾಕಂದ್ರೆ ಈಗ ಜನಗಣತಿ ಆಯೋಗದವರು ಒಂದು ಸರ್ಕ್ಯುಲರ್ ಕಳಿಸ್ತಾರೆ ರಾಜ್ಯ ಎಲ್ಲ ರಾಜ್ಯ ಸರ್ಕಾರಗಳಿಗೆ.
ಅದನ್ನು ಚೇಂಜ್ ಮಾಡೋದು ಹೌದು.
ಏನೋ ನೀವು ಚೇಂಜಸ್ ಮಾಡೋದ್ರೆ ತಾಲೂಕಿರಲಿ, ಹೋಬಳಿ ಇರಲಿ, ಜಿಲ್ಲಾ ಇರಲಿ, ಬದಲಾವಣೆ ಮಾಡೋದಿರ್ತಾರೆ, ಗಡಿ ಬದಲಾವಣೆ ಮಾಡೋದಿರ್ತಾರೆ.
ಡಿಸೆಂಬರ್.
ಡಿಸೆಂಬರ್ ಮೂವತ್ತರೊಳಗೆ ಆ ಪ್ರೊಸೆಸ್ ಕಂಪ್ಲೀಟ್ ಆಗಬೇಕು. ಡಿಸೆಂಬರ್ ಮೂವತ್ತಾದ ನಂತರ ಯಾವುದೇ ಪ್ರತಿಭಟನೆ ಮಾಡಕ್ಕೆ ಬರಂಗಿಲ್ಲ. ಅತ್ಯಂತ ಜನಗಣತಿಯ ಪ್ರೊಸೆಸ್ ಮುಗಿಮಟ್ಟ ವೇಟ್ ಮಾಡಬೇಕು ನಾವು. ಅದು ಎರಡು ಸಾವಿರದ ಇಪ್ಪತ್ತೇಳು ಜೂನ್ ಮಟ್ಟ ಹೋಗೋದಿಲ್ಲ. ಅದಕ್ಕೆ ಎರಡು ವರ್ಷ ಪೂರಾ ಅದು ಸ್ಥಗಿತ ಆಗಿಬಿಡ್ತದೆ.
ಓಕೆ, ನಾನು ಟೈಮ್ ಕೊಡು, ನಾ ಟೈಮ್ ಕೊಡ್ತೀನಿ.
ಹಾಂ, ಅದಕ್ಕೆ ನೀವು ಯಾವುದಕ್ಕೆ ಶಾರ್ಟ್ ಟೈಮ್ದಾಗ ನೀವು ನಮಗೆ ಡೇಟ್ ಫಿಕ್ಸ್ ಮಾಡಿ ಮತ್ತು ನೇತೃತ್ವ ನೀವು ನೀವು ಅಲ್ಲಿ ಇರ್ಬೇಕು, ಮತ್ತು ನಿಮ್ಮ ನೇತೃತ್ವದಾಗ ಹೋಗೋಣ ನಾವು ಮಾತಾಡ್ತೀವಿ.
ಓಕೆ, ನಾವು ಬರ್ತೀವಿ, ನಾವು ಬರ್ತೀವಿ, ನಾವು ಬರ್ತೀವಿ, ನಾವು
ನಾವು ಅಜ್ಜಾರ್ ನೇತೃತ್ವದಾಗ ಅಲ್ಲಿ ಬಂದು ಸಹಿತ ಡೆಲಿಗೇಷನ್ ಸಂಪೂರ್ಣ ವಿಷಯ ಪ್ರತಿಪಾದನೆ ಮಾಡೋ ಜವಾಬ್ದಾರಿ ನಿಮ್ದು ರೀ. ಅದು ಜಿಲ್ಲಾ ಆದ್ರೂ ನಿಮಗೆ ಕ್ರೆಡಿಟು, ಆಗದಕ್ಕೂ ನಿಮಗೆ ಕ್ರೆಡಿಟ್ ಇರಲಿ.
ಬರ್ತೀನಿ, ನಾ ಟೈಮ್ ಕೊಡ್ತೀನಿ, ಆಮ್ಯಾಗ ಕೊಡ್ತಾ.
ಹಿಂಗೆ ಬರ್ರಿ. ಹೌದು, ಓಕೆ.